ಖಂಡಿತವಾಗ್ಲೂ ಅದನ್ನೇ ಹೇಳ್ತಕ್ಕಂಥದ್ದು. ನೀವೆಲ್ಲೋ ಕೂತ್ಕೊಂಡು ಕರ್ನಾಟಕವನ್ನು ಎಳೆಯೋದಕ್ಕೆ ಹೋಗ್ಬೇಡಿ, ಒಂದ್ಸತಿ ಬನ್ನಿ, ಒಳಗಡೆ ಬನ್ನಿ.
ಹ್ಮ್
ಎಲ್ಲೋ ಒಂದು ಕಡೆ ಫ್ಲಡ್ಡೋ ಪ್ರವಾಹ ಆದಾಗ ಮೊದಲು ಎದ್ದು ನಿಂತ್ಕೊಂಡು ಸಹಾಯ ಹಸ್ತ ಚಾಚುವಂಥವ್ರು ಕನ್ನಡದವರು. ಅದಕ್ಕೆ ಇತಿಹಾಸ ನೂರಿದೆ, ಬೇಕಾದ್ರೆ ತೆಗೆದು ನೋಡಿ. ನೀವು ಅಲ್ಲಿಂದ ಬರ್ತೀರಾ, ಬಂದವ್ರಿಗೆ ನಿಮಗೆ ಇಲ್ಲಿ ಒಳ್ಳೆ ವಾತಾವರಣ, ಒಳ್ಳೆ ಗಾಳಿ, ಇಡೀ ಪ್ರಪಂಚದ ಎಲ್ಲ ರೀತಿಯ ಆಹಾರಗಳು ಸಿಗೋಂಥ ಜಾಗ ಬೆಂಗಳೂರು. ಪ್ರಪಂಚದ ಎಲ್ಲ ಭಾಷೆಗಳನ್ನ ಮಾತಾಡ್ತಾ ಜನಗಳು ನಮ್ಮ ಬೆಂಗಳೂರಲ್ಲಿ ಇರ್ತಕ್ಕಂಥವ್ರು. ಇಲ್ಲಿ ಎಲ್ಲರೂ ನಾವು ಅಷ್ಟು ಪ್ರೀತಿ ಗೌರವದಿಂದ ನೋಡ್ಕೋತೀವಿ. ನೀವು ಬದುಕಿ ಬಂದು ಯಾರನ್ನೂ ಇಲ್ಲಿ ಡಿಸ್ಟರ್ಬ್ ಮಾಡ್ತಾ ಇಲ್ಲ. ಇವತ್ತು ದೊಡ್ಡ ದೊಡ್ಡ ಸ್ಟಾರ್ಟಪ್ ಕಂಪ್ನಿಗಳು, ದೊಡ್ಡ ದೊಡ್ಡ ಏನೋ ಸಾಫ್ಟ್ವೇರ್ ಕಂಪ್ನಿಗಳು ಇವತ್ತು ಬೆಂಗಳೂರಿಗೆ ಬಂದು ಸಾವಿರಾರು ಕೋಟಿ ಇನ್ವೆಸ್ಟ್ ಮಾಡ್ತಾ ಇರೋದು. ಇದನ್ನ ನೋಡಿ ತಡ್ಕೊಳಕ್ಕಾಗ್ತಾ ಇಲ್ವಾ? ನಿಮ್ಮ ಕಡೆ ನೋಡಿದ್ರೆ ಬರೀ ಜಾತಿ ಧರ್ಮ ಇನ್ನೇನು ಗೊತ್ತಿಲ್ಲ ನಿಮಗೆ. ಬೆಳಿಗ್ಗೆ ಎದ್ದು ಮಸೀದಿ ಇಲ್ಲಿ ಯಾವ್ದಾದ್ರು ಮಂದಿರ ಅನ್ಕೊ ಹೊಡೆದಾಡ್ಕೊಂಡು ಈ ಒಂದು ಡೆವಲಪ್ಮೆಂಟ್ ಇಲ್ಲದೆ ನಿಮ್ಮ ರಾಜ್ಯವನ್ನ ಕಡೆಗಣಿಸಿ ನಿಮ್ಮ ಕೈಲಿ ಏನೂ ಮಾಡೋಕ್ಕಾಗ್ತಾ ಇಲ್ಲ ಅಂತದಕ್ಕೆ ನಿಮ್ಮವರು ಇಲ್ಲಿಗೆ ಬರ್ತಾ ಇರೋದು. ಇಲ್ಲಿ ನಾವು ಆ ರೀತಿ ಪ್ರತಿಯೊಬ್ಬರಿಗೂ ಕನ್ನಡ ಮಾತಾಡಿಲ್ಲ ಅಂತ ಹೇಳಿ ಒಡೆಯಕ್ಕೆ ಹೋದ್ರೆ ದಿನ ಸಾವಿರಾರು ಜನರ ಜೊತೆ ಜಗಳ ಆಡ್ಬೇಕಿತ್ತು ನಾವು. ಆ ಕೆಲಸ ಮಾಡ್ತಾ ಇದೀವ ನಾವು? ಮಾಡ್ತಾ ಇಲ್ಲ. ಯಾರು ನಮ್ಮ ವಿರುದ್ಧ ದಬ್ಬಾಳಿಕೆ ಮಾಡ್ತಾರೆ, ಯಾರು ನಮ್ಮ ವಿರುದ್ಧ ತಿರುಗಿ ನಿಂತಾರೆ, ಅಂತ್ಯವ್ರ ವಿರುದ್ಧ ನಾವು ಮಾತಾಡ್ತೀವಿ ಹೊರತು ಇಲ್ಲಿ ಯಾರು ನಾವು ದ್ವೇಷ ಮಾಡಲ್ಲ, ಯಾರನ್ನು ನಾವು ಆಕ್ರೋಶ ವ್ಯಕ್ತಪಡಿಸಲ್ಲ. ನಾವೆಲ್ಲ ಭಾರತೀಯರನ್ನೋ ಒಂದು ಹೆಮ್ಮೆ ಇದೆ. ಹಂಗನ್ಬಿಟ್ಟು ನಮ್ಮ ಕನ್ನಡ, ನಮ್ಮ ಕನ್ನಡಿಗೆ ನಮ್ಮತನವನ್ನು ಬಿಟ್ಟುಕೊಟ್ಬಿಟ್ಟು ನಾವು ಇನ್ನೊಬ್ಬರಿಗೆ ನಿಮಗೆ ಬಗ್ಗಿ ಗುಲಾಮರಾಗುವಂಥ ಕನ್ನಡಿಗರು ನಾವಲ್ಲ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಆಯಿತು ಮೇಡಮ್, ನಿನ್ನೆ ನಾವಿಬ್ಬರು ಹೆಣ್ಮಗಳಾದ್ರಿಂದ ಹೇಳ್ತೀನಿ, ನಿನ್ನೆ ಅದೇ ಹೇಳ್ತಾ ಇದ್ನಲ್ಲ, ನನಗೆ ನಿಜವಾಗ್ಲೂ ಆ ಡಿಬೇಟ್ ನೋಡಿದಾಗ ನಂಗೆ ಸಖತ್ ಭಾಳ ಇದಾಗೋಯ್ತು.
ಹೌದು ಹೌದು ಹೌದು
ಯಾಕೆ ಅಂತಂದರೆ ಒಬ್ಬ ಬಿ ಜೆ ಪಿ ವಕ್ತಾರೆ ಹೇಳ್ತಾರೆ, ಇದನ್ನು ಪೊಲಿಟಿಸೈಸ್ ಮಾಡಿ ಮಾತಾಡ್ತಾರೆ, ಆಕೆಗೆ ಅರ್ಥ ಆಗಿಲ್ಲ, ಇದು ಕರ್ನಾಟಕ ಮತ್ತು ಬೆಂಗಳೂರಿನ ಮರ್ಯಾದೆಯ ಪ್ರಶ್ನೆ, ಇದು ಬೆಂಗಳೂರು ಕರ್ನಾಟಕದ ಆಸ್ಮಿತೆಯ ಪ್ರಶ್ನೆ, ಇದು ಕನ್ನಡಿಗರ ಸ್ವಾಭಿಮಾನದ ಪ್ರಶ್ನೆ ಅನ್ನೋದು ಆಕೆಗೆ ಅರ್ಥ ಆಗಿಲ್ಲ.
ಹಾ ಖಂಡಿತ. ಹ್ಮ್ ಹೌದು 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 ಹ್ಮ್ ಹ್ಮ್
ಇನ್ಫ್ಯಾಕ್ಟ್ ಆಕೆ ಹೇಳ್ತಾಳೆ, ಇಲ್ಲಿರುವಂತಹ ಸರ್ಕಾರ ಬರೀ ನಾರ್ತು ಸೌತು ಅಂತ ಸಪ್ರೇಟ್ ಮಾಡುತ್ತೆ, ನಾವೆಲ್ಲರೂ ಒಂದೇ ಅಂತ ಗೊತ್ತಿಲ್ಲ ಅಂತ.
ಹ್ಮ್ ಹ್ಮ್
ನಾವೆಲ್ಲರೂ ಒಂದೇ, ಆದರೆ ಕನ್ನಡದ ವಿಚಾರಕ್ಕೆ ಬಂದಾಗ ನಾವು ಕನ್ನಡಿಗರೇ.
ಕನ್ನಡಿಗರೇ.
ಎಸ್,
ಹೌದು, ಖಂಡಿತ ಮೇಡಮ್. ನೋಡಿ, ಇವತ್ತು ನಿಮ್ಮಲ್ಲಿರುವಂತ ಒಂದು, ಈಗ ನೀವು ಆ ವಿಡಿಯೋ ನೋಡಿ ನಿಮಗೂ ಆ ಆಕ್ರೋಶ ಖಂಡಿತವಾಗ್ಲು, ಯಾಕಂದ್ರೆ ನೀವು ಕನ್ನಡಿಗರು ಮೇಡಮ್.
ಹ್ಮ್
ಇವತ್ತು ನ್ಯಾಷನಲ್ ನ್ಯೂಸ್ ಏನಾಗಿತ್ತು, ಖಂಡಿತ ಖಂಡಿತವಾಗ್ಲು ಖಂಡಿತ ಖಂಡಿತವಾಗ್ಲು ಮೇಡಮ್, ಖಂಡಿತ.
ಮೇಡಮ್, ನಮ್ಮವ್ರದ್ದು ತಪ್ಪಿದ್ರೆ ನಾವು ಇರೋದಿಲ್ಲ ಮೇಡಮ್, ನಾವು ಮಾನ ಹರ್ಯ ಹರಾಜಾಕ್ಬಿಡ್ತೀವಿ, ನಾವೇನು ಸುಮ್ಮನೆ ಬಿಡೋದಿಲ್ಲ ನಾವು.
ಇವತ್ತು ನ್ಯಾಷನಲ್ ನ್ಯೂಸ್ ಆಗಿತ್ತು ಅದೇ. ಇವತ್ತು ನಾನು ಎಲ್ಲ ನಮ್ಮ ಕರ್ನಾಟಕದ ಮಾಧ್ಯಮಗಳಿಗೂ ಕೂಡ ವಿಶೇಷವಾಗಿ ಅಭಿನಂದನೆಗಳನ್ನ ತಿಳಿಸ್ಬೇಕು. ಯಾಕೆಂದ್ರೆ ಪ್ರತಿಯೊಬ್ರು ಕೂಡ ಇರೋ ವಿಚಾರನ ಇದ್ದ ಹಾಗೆ ಬಿತ್ತರ ಮಾಡಿರುವಂಥದ್ದು. ಮತ್ತೆ ಅಮಾಯಕ ಏನಿದ್ದಾನೆ ಅವನ ಮೇಲೆ ಹಲ್ಲೆ ಆಗಿತ್ತಲ್ವಾ, ಆ ಹಲ್ಲೆ ಆಗಿರುವಂತ ಒಂದು ಅವನಿಗೆ ಬೆಂಬಲ ಕೊಡುವಂತ ಕೆಲಸವನ್ನ ಕೂಡ ಇವತ್ತು ಮಾಧ್ಯಮ ಮಾಡಿದೆ. ಹಾಗಾಗಿ ಖಂಡಿತವಾಗ್ಲೂ ಒಳ್ಳೆ ಒಂದು ಆ ಇದು ವಿಚಾರ ಹೊರಗಡೆ ಬಂದಿದೆ ಅಂತ ನಾನಂತೂ ಅನ್ಕೋತೀನಿ.
ಓಕೆ ಸರ್, ಈ ಹಿಂದೆನೂ ಬಹಳಷ್ಟು ಘಟನೆಗಳು ನಡೆದಿವೆ,
ಹ್ಮ್
ಹೌದು,
ನಡೆದಿಲ್ಲ ಅಂತಲ್ಲ. ಅಂಥ ಸಂದರ್ಭದಲ್ಲಿ ನಾವು ಯಾರು ನಿಜಕ್ಕೂ ಕೂಡ ಭಾಷೆಯ ಆಧಾರದ ಮೇಲೆ ಇನ್ನೊಬ್ಬರ ಮೇಲೆ ಹಲ್ಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಅವ್ರನ್ನ ನಾವು ಸುಮ್ಮನೆ ಬಿಟ್ಟಿಲ್ಲ, ಸಾಮೂಹಿಕವಾಗಿ ಚೀಮಾರಿ ಹಾಕಿದ್ದೀವಿ ನಾವು.
ಹಂಡ್ರೆಡ್ ಪರ್ಸೆಂಟ್
ಬಟ್ ಈ ಕೇಸ್ ಅದಲ್ಲ, ಅವನೇ ನಮ್ಮ ಚಿಕ್ಕಪ್ಪನ ಮಗನೂ ಅಲ್ಲ, ಮಾವನ ಮಗನೂ ಅಲ್ಲ.
ಅಲ್ಲ,
ಸೊ ಈ ಕೇಸ್ ಹಾಗಲ್ಲ, ಈತ ಬಲಿಷ್ಠ, ಈತನಿಗೆ ಒಂದು ಸೇನೆಯ ಬೆಂಬಲ ಇದೆ, ಭಾಷೆ ಅನ್ನುವಂತಹ ಒಂದು ಬ್ಯಾರಿಯರ್ನ ಹಾಕಿ ತಾನೇನೋ ಮಾಡ್ಬೋದು ಅಂತ ಆ ಹುಡುಗನ ಆ ಹುಡುಗನ ತಪ್ಪಿಲ್ಲ ಅಂತ ನಾನು ಹೇಳ್ತಿಲ್ಲ, ಅವನ ಮೇಲೂ ಕೇಸ್ ಬಿದ್ದಿದೆ, ಕಾನೂನು ಪ್ರಕಾರ ಆತನ ಮೇಲೂ ಕ್ರಮ ಜರುಗಿಸ್ಬೇಕು ಮತ್ತು ಈತನ ಮೇಲೂ ಕ್ರಮ ಜರುಗಿಸ್ಬೇಕು.
ಹೌದು ಹೌದು ಹೌದು
ಆದರೆ ಕೇವಲ ಭಾಷೆಯ ಆಧಾರದ ಮೇಲೆ ತಾನು ಸೇನೆ ಅಂತ ಆತನನ್ನ ದೊಡ್ಡ ವಿಲನ್ ಮಾಡೋಕ್ಕೆ ಹೊರಟಿರೋದಿದೆಯಲ್ಲ, ಅದನ್ನು ನಾವು ಖಂಡಿಸಲೇಬೇಕು. ಈ ರೋಡ್ ರೋಡಲ್ಲಿ ಈ ಥರ ಜಗಳಕ್ಕೆ ಕಾಯ್ತಾರಲ್ಲ, ಅವ್ರಿಗೆ ನಿಮ್ಮ ನಿಮ್ಮ ಕಡೆಯಿಂದ ಏನಾದರೂ ಒಂದು ಸಂದೇಶ ಕೊಡಿ ಹುಡುಗರಿಗೆ ಒಂದು ಸ್ವಲ್ಪ.
ಮೇಡಮ್, ಏನಾಗಿದೆ ಗೊತ್ತಾ, ರಸ್ತೆಗಳಲ್ಲಿ ಚಾಲನೆ ಮಾಡ್ಬೇಕಾದ್ರೆ ವಾಹನ ವಾಹನಗಳು ರಸ್ತೆದು ರಸ್ತೆ ಒಂದು ಡಿಫೆಕ್ಟಿಂದನೋ ಅಥವಾ ಹೆಚ್ಚು ದಟ್ಟಣೆಯಿಂದನೋ ಅಥವಾ ವಾಹನಗಳ ಡಿಫೆಕ್ಟಿಂದನೋ ಈ ಥರ ಸ ಆಕ್ಸಿಡೆಂಟ್ ಆಗೋದು ಅಥವಾ ಜಾಮ್ ಆಗೋ ಸಹಜ.
ಹ್ಞೂ
ಈ ಅವಾಗೇನಾಗುತ್ತೆ, ಯಾರು ಬೇಕು ಅಂತ ಆಕ್ಸಿಡೆಂಟ್ ಮಾಡಲ್ಲ ಅಂದ್ಬಿಟ್ಟು ಸ್ವಲ್ಪ ಕಟ್ ಕಾನೂನು ಕಠಿಣವಾಗಿ ಜರುಗಿಸೋಕೆ ಹೋಗೋದಿಲ್ಲ. ಯಾಕೆ ರಸ್ತೆಗಳು ಯಾವುದೋ ಒಂದು ಮಿಸ್ಟೇಕ್ ಇರುತ್ತೆ, ರಸ್ತೆದ ಮಿಸ್ಟೇಕ್ ಇರುತ್ತೆ, ಇಲ್ಲ ವಾಹನ ಚಾಲಕನ ಮಿಸ್ಟೇಕ್ ಇರುತ್ತೆ, ಕೆಲವು ಸಲ ವಾಹನಗಳದೇ ಮಿಸ್ಟೇಕ್ ಇರುತ್ತೆ.
ಹ್ಞೂ ಹ್ಞೂ
ಇದೆಲ್ಲ ಏನು ಹಂಗಾಗಿ ನಮ್ಮ ಸಂವಿಧಾನದಲ್ಲಿ ಅನ್ ಅಂಥ ಒಂದು ಪರಿಸ್ಥಿತಿಗೆ ತುಂಬ ಕಠಿಣವಾದ ಕಾನೂನುಗಳಿಲ್ಲ.
ಹ್ಞೂ ಬ ಆಕಸ್ಮಿಕ ಅವೆಲ್ಲ.
ದಂಡ ಇದೆ, ಅಲ್ಲ ದಂಡ ಇದೆ, ಹೇಳ್ತೀನಿ ಕೇಳಿ, ದಂಡ ಇದೆ.
ಹ್ಞೂ
ಆದರೆ ನಮ್ಮಲ್ಲಿ ಏನು ಮಾಡ್ತಾರೆ ಅಂದರೆ ಈ ದಂಡ ಜಾಸ್ತಿ ಮಾಡಿದಾಗ ಎಲ್ಲ ಒಗ್ಗಟ್ಟಾಗಿ ಸೇರಿ ದಂಡ ಕಮ್ಮಿ ಮಾಡಿಸ್ತಾರೆ.
ಹ್ಞೂ
ಈಗ ಹತ್ತು ಸಾವಿರ ರೂಪಾಯಿ, ಇವಾಗ ಡ್ರಂಕ್ ಆ್ಯಂಡ್ ಡ್ರೈವ್ ಅಂತ ಮ ಹತ್ತು ಸಾವಿರ ರೂಪಾಯಿ ಚಾರ್ಜ್ ಮಾಡೋಕ್ಕೆ, ಹತ್ತು ಸಾವಿರ ರೂಪಾಯಿ ದಂಡ ಮಾಡೋಕ್ಕೆ ಅಂತ ಮಾಡಿದ್ರು. ಇವರು ಬ ನಾರ್ತ್ ಇಂಡಿಯಾ ರಕ್ಷಣೆ ಮಾಡೋಕ್ಕೆ, ನಾರ್ತ್ ಇಂಡಿಯಾದ ರಕ್ಷಣೆ ಮಾಡೋಕ್ಕೆ ನಮ್ಮ ಕನ್ನಡದ ಕನ್ನಡ ಹೋರಾಟಗಾರರು ಹತ್ತು ಸಾವಿರ ದಂಡ ಜಾಸ್ತಿ ಮಾಡಿದ್ದೀರಾ, ಹತ್ತು ಸಾವಿರ ದಂಡ ಜಾಸ್ತಿ ಅಂತ ಹೇಳ್ತಾರೆ. ಅವಾಗ ಏನಾಗುತ್ತೆ, ಇದರಿಂದ ದುರುಪಯೋಗಗಳು ಜಾಸ್ತಿ ಆಗ್ತವೆ. ನೋಡಿ ಈಗ ಮೇಡಮ್, ನೀವೇ ಟಿವಿಗಳು ತೋರಿಸ್ತಾ ಇರ್ತೀರಾ, ಈ ವೀಲಿಗಳು ಮಾಡ್ತಾರೆ, ವೀಲಿಂಗ್ ಅಂತ ಮಾಡ್ತಾರೆ.
ಹ್ಞೂ
ಅಲ್ಲಿ ಕನ್ನಡಿಗರು ವೀಲಿಂಗ್ ಮಾಡೋದು ಕಮ್ಮಿನೇ, ಅವ್ರು ಬೇರೆಯವರೇ ಭಾಷೆ ಮಾತಾಡೋದು, ಬೇರೆ ಭಾಷೆನೇ ಮಾಡೋದು.
ಹ್ಞೂ
ಅದು ನಮ್ಮ ಲೈವಾಗಿ ಟಿ ವಿ ತೊಗೊಂಡು ಲೈವಲ್ಲಿ ಕ್ಯಾಚ್ ಮಾಡಿ ಜಡ್ಜ್ ಮುಂದೆ ಕೊಟ್ಟರು ಒಂದು ಸಾವಿರ ದಂಡ ಹಾಕ್ತಾರೆ ಜಡ್ಜು. ಯಾಕೆಂದರೆ ಕಾನೂನಲ್ಲಿ ದಂಡ ಜಾಸ್ತಿ ಹಾಕೋಕೆ ಅವ್ರಿಗೆ ನಮ್ಮ ಹೋರಾಟಗಾರರೇ ಕಮ್ಮಿ ಮಾಡಿಸಿದ್ದಾರೆ.
ಸುಮ್ಮನೆ ರೀ ಸರ್, ಪಾಪ ಬಡವ್ರು ಏನು ಮಾಡಬೇಕು, ನೀವು ಹಂಗೆ ಅನ್ಬೇಡಿ, ನಾವು ಬಡವ್ರ ಪರ.
ನಾನು ಹೇಳೋದು ನೋಡಿ ಮೇಡಮ್, ಹಿಂಗೆ ಬ ಹಿಂಗೆ ಅಂದ್ಬಿಟ್ರೆ
ತಪ್ಪು ಮಾಡ್ದವ್ ತಪ್ಪು ತಪ್ಪೇ, ಆದರೂ ಹತ್ತತ್ತು ಸಾವಿರ ದಂಡ ಟೂ ಮಚ್.
ಸಾಕ್ಷಿ ಇದೆಯಲ್ಲ ಮೇಡಮ್ ಅಲ್ಲಿ, ಸಾಕ್ಷಿ ಇದೆಯಲ್ಲ ಮೇಡಮ್ ಅಲ್ಲಿ. ಇಲ್ಲ ಮೇಡಮ್, ರಸ್ತೆ ಹೆಂಗೆ ಸುಧಾರಿಸೋ ಸುಧಾರಿಸೋದು ನಮ್ಮದು?
Correct correct correct.
ಈಗ ಏನಾಗುತ್ತೆ, ಈಗ Bengaluru almost all C C T V ಎಲ್ಲ ಕಡೆ ಬಿ ಬಿ ಎಂ ಪಿ ಹಾಕಿದ್ದಾರೆ.
ಹಾಂ, ಇವತ್ತು ಸಿ ಸಿ ಟಿ ವಿನೇ ದೇವರು ಆ ಮನುಷ್ಯನಿಗೆ.
ಆ ನೋಡಿ, ಕಾರ್ಪೊರೇಷನ್ ಹಾಕಿದ್ದಾರೆ, ಎನ್ ಎಚ್ ಆರ್ ಹಾಕಿದ್ದಾರೆ, ಪೊಲೀಸರು ಹಾಕಿದ್ದಾರೆ, ಎಲ್ಲ ಸಂಸ್ಥೆಗಳು almost all C C T V cover ಮಾಡ್ತಿದ್ದಾರೆ. ಈಗ ಸುಪ್ರೀಂ ಕೋರ್ಟ್ ಹೇಳಿದೆ C C T V footage ನಾವು ಎವಿಡೆನ್ಸ್ ಆಗಿ ಪರಿಗಣಿಸ್ತೀವಿ ಅಂತ ಹೇಳ್ತದೆ. ಇಂಥ ರೋಡ್ ರೇಜ್ಗಳಲ್ಲಿ ಸ್ವಲ್ಪ ದಂಡ ಬಿಸಿ ಮುಟ್ಸಿದ್ರೆ ಸ್ವಲ್ಪ ಕಮ್ಮಿ ಆಗಲ್ವಾ ಅಂತ ಹೇಳೋದು ನಾನು.
ಆಲ್ ರೈಟ್, ಓಕೆ ಮೇಡಮ್ ಅವರೇ, ಈಗ ಪಾಪ ಭಾಳ ಸರಿ ಏನಾಗುತ್ತೆ, ನಿಮ್ಮೆಲ್ಲರಿಗೂ ಅನ್ವಯಿಸುತ್ತೆ, ಏನೋ ಒಂದು ರೋಡಲ್ಲಿ ಏನೋ ಆಗೋಗುತ್ತೆ, ಈ ಮನೆ ಗಂಡಸ್ರುಗಳು ಪಾಪ ಹೆಂಡತಿ ಮಕ್ಕಳನ್ನ ಕೂರಿಸ್ಕೊಂಡಿರ್ತಾರೆ, ಎದ್ದು ಬಿಡ್ತಾರಪ್ಪ, ರೋಷ ಆವೇಶದಲ್ಲಿ ಶಾರ್ಟ್ ಬಟನ್ ಎಲ್ಲ ಕಿತ್ತಾಕಿ ಓಡ್ತಿರ್ತಾರೆ.
ಹ್ಮ್ ಹ್ಮ್ ಹೌದು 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 ಹೌದು
ಹೆಣ್ಮಕ್ಳು ಏನು ಮಾಡೋಕೆ ಪಾಪ ಹಿಂದಿಂದ ಓಡಾಡ್ಕೊ
ಹೌದು
ಅವರು ಮಾಡ್ತಾರೆ ಈಗ
ಓಡೋಗ್ತಾರೆ ನೋಡಿ ಅಲ್ಲಿ ಪಾಪ ಹಿಂದಿಂದ ಬೇಡ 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 ಅಂತ.
ಹೌದು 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 ಹೌದು
ಇದು ನ್ಯಾಯನ? ಹೆಣ್ಮಕ್ಳಿಗೆ ಇಂಥ ಪರಿಸ್ಥಿತಿಯ ಹೆಣ್ಮಕ್ಳು ಇದ್ದಾರೆ ಅಂದರೆ ಒಂದು ಸ್ವಲ್ಪ ಕುದ್ಗಾಬೇಕು, ಅದನ್ನು ಬಿಟ್ಟು ಏನು ಶೂರತನ ವೀರತನ ತೋರ್ಸೋಕ್ಕೆ ಇಳಿತಾರೆ, ಹೆಣ್ಮಕ್ಳು ಪಾಪ ಪರದಾಡ್ತವೆ.
ಹೌದು ಹೌದು ಹೌದು
ದಂಡಂ
ಪರದಾಡ್ತಿರ್ತಾರೆ.
ಇದು ಇದು ಪಾಪ ಆ ಒಮ್ಮನ ಪರಿಸ್ಥಿತಿ ಅಂತಲ್ಲ,
ದಶಗುಣಂ.
ಹೌದು ಹೌದು
ಪ್ರತಿಯೊಬ್ಬರಿಗೂ ನೀವು ನಾವು ಕೂಡ ಎದುರಿಸಿರ್ತೀವಿ ಇಂಥ ಸಿಚುವೇಶನು, ಹೌದಲ್ಲ ಮೇಡಮ್?
ಖಂಡಿತ ಖಂಡಿತವಾಗ್ಲು ಖಂಡಿತ ಖಂಡಿತ ಮೇಡಮ್, ಖಂಡಿತವಾಗ್ಲು.
ಹಾಂ. ಎಂಥ ಅಸಹಾಯಕತೆ ಅದು.
ಹೌದು ಹೌದು.
ಯಾಕಷ್ಟು ಸಿಟ್ಟು ಬರುತ್ತೆ ಈ ಗಂಡ್ಮಕ್ಳಿಗೆ?
ಅಲ್ಲ, ಬಟ್ ಆದ್ರೆ ಇನ್ನೊಂದು ನಾವು ಗಮನಿಸಬೇಕಾಗಿರೋದು ಮೇಡಮ್, ಎಂಥ ಒಂದು ಪೇಷನ್ಸ್ ಇರುವಂಥ ವ್ಯಕ್ತಿನೂ ಕೂಡ ಏನಾದ್ರೂ ಗಾಡಿ ಒಂದು ಚೂರು ಟಚ್ ಆಯ್ತು ಅಂದ್ರೆ ನಾನು ಪ್ರತಿ ಸಂದರ್ಭದಲ್ಲೂ ನೋಡ್ತಿರ್ತೀನಿ ಜಗಳಕ್ಕೆ ಬಿದ್ದ್ಬಿಟ್ಟಿರ್ತಾರೆ.
ಹ್ಮ್ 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 ಹ್ಮ್
ಬಟ್ ಅದು ಯಾಕಾಗತ್ತೆ? ಆಕ್ಸಿಡೆಂಟ್ ಅನ್ನುವಂಥದ್ದು ಬಹಳ ಕಾಮನ್ ಆಗಿ ಆಗೋದು. ಗಾಡಿ ಗಾಡಿ ಗುದ್ದುತು ಅಂದ ತಕ್ಷಣ ಒಡ್ಕೊಳ್ಳೋ ಲೆವೆಲ್ಗೆ ಯಾಕೆ ಹೋಗ್ತಾರೆ?
ಅದೇನಪ್ಪ ಅದೇ ಸ್ವಲ್ಪ ಕಂಟ್ರೋಲ್ ಮಾಡ್ಬೇಕು.
ಅನೇಕ ಕೇಸ್ಗಳಲ್ಲಿ ಆ ಥರ ಆಗ್ತಿರುತ್ತೆ. ಹಾಗಾಗಿ ಬಹುಶಃ ಒಂದು ಬೇರೆ ಒಂದು ಬಹಳ ಸ್ಟ್ರಿಕ್ಟ್ ಆಗಿರುವಂತ ಒಂದು ಕಾನೂನನ್ನ ತರಬೇಕಾಗತ್ತೆ.
ಅದಕ್ಕೆ ಇವ್ರು ಹೇಳ್ದಂಗೆ, ರಾಜೇಶ್ ಭಟ್ರೆ ಹೇಳ್ದಾಗೆ, ಇದಕ್ಕೆ ರಿಯಲ್ ಕಾಸ್ ಏನು ಬಿಟ್ಟಾಕಿ, ಅವನೇನೋ ಹೇಳ್ದ ಅದೇನೋ ಆಯ್ತು, ಬಟ್ ರಿಯಲ್ ಕಾಸ್ ಏನು ಟ್ರಾಫಿಕ್ ಸಮಸ್ಯೆ?
ಮೇಡಮ್, ಬೆಳಿಗ್ಗೆ ಆದ್ರೆ ಮೇಡಮ್ ಸಾವಿರ ಗಾಡಿಗಳಿಗೆ ಪರ್ಮಿಷನ್ ಕೊಡ್ತಾರೆ ಸರ್ಕಾರದವರು, ಲೈಸೆನ್ಸ್ಗಳು ಕೊಡ್ತಾರೆ, ಅದಕ್ಕೆ ಕಡಿವಾಣ ಇಲ್ಲ.
ಹ್ಮ್ ಹ್ಮ್
ಇವತ್ತು ಇವತ್ತು ನೋಡಿ ಬಸ್ಗಳು ನೆಟ್ಟಿಗಿಲ್ಲ, ಮೆಟ್ರೋ ಫೇರ್ ಎಪ್ಪತ್ತು ಪರ್ಸೆಂಟ್ ಮಾಡಿ ಇಟ್ಟಿದ್ದಾರೆ, ಅದರಲ್ಲೂ ರಾಜಕೀಯ ಮಾಡಿಬಿಟ್ಟಿದ್ದಾರೆ ಕಾಂಗ್ರೆಸ್ ಬಿಜೆಪಿ. ಈ ವಿಷಯದಲ್ಲಿ ನೋಡಿ ನೀವು ಹೇಳಿದ ಬಿಜೆಪಿ ಮೇಡಮ್ ಮಾತಾಡಿರೋದು ಅವ್ರ ರಾಜಕೀಯ, ಇಲ್ಲಿ ಕಾಂಗ್ರೆಸ್ ಅವರ ರಾಜಕೀಯ.
ಹ್ಮ್ ಹ್ಮ್
ಇವ್ರು ನಿಜವಾಗ್ಲೂ ಮೇಡಮ್ ಕನ್ನಡಿಗರಿಗೆ ಇವತ್ತು ಒಂದು ನ್ಯಾಯ ಕೊಡಿಸ್ಬೇಕನ್ನೋದು ಯಾರಿಗೂ ಕಾಳಜಿ ಇಲ್ಲ ಮೇಡಮ್. ಇವಾಗ ಕಾಂಗ್ರೆಸ್ ಸರ್ಕಾರ ಕನ್ನಡಿಗರ ಪರ ಮಾತಾಡ್ತಾರೆ.
ರಾಜಕೀಯ ಬೆಳೆ ಬೆಳೆಸ್ಕೋಬೇಕು.
ಇವತ್ತು ರಾಜ್ಯದಲ್ಲಿ ಏಳು ಸಾವಿರ ಕನ್ನಡ ಶಾಲೆಗಳ ವಿಲೀನ ಮಾಡಕ್ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದವ್ರು ಬಜೆಟ್ ಕೊಡಲ್ಲ ಎಜುಕೇಶನ್ಗೆ. ಎಲ್ಲಿ ಕನ್ನಡ ಉಳ್ಸೋಣ, ಕನ್ನಡ ಶಾಲೆಗಳು ಎಲ್ಲಿ ಉಳ್ಸೋಣ?
ಹ್ಮ್
ನಾವು ಇವತ್ತು ಕನ್ನಡ ಕನ್ನಡ ಅಂತಿದೀವಿ, ಇವ್ರು ಕನ್ನಡ ಶಾಲೆಗಳು ಉಳ್ಸಕ್ಕೆ ಏನೂ ಕೆಲಸ ಮಾಡಲ್ಲ ಮೇಡಮ್. ಇವರಿಬ್ರು ಕೂಡ ಮೇಡಮ್ ಇವತ್ತು ನಮ್ಮ ಮೇಲೆ ಭಾಷೆ ಜಗಳ, ಪ್ರಾಂತ್ಯ ಜಗಳ ಹಾಕಿಟ್ಬಿಟ್ಟು ಹೊಗೆ ಹಪ್ಪಿಸ್ಬಿಟ್ಟು ನಾವು ಜಗಳ ಮಾಡ್ಕೊಂಡಿರೋಣ, ಅವರೆಲ್ಲ ಬಾಯಿ ಬಾಯಿಯಾಗಿದ್ದಾರೆ ಮೇಡಮ್ ಅಷ್ಟೇ.
Okay, thank you very much ತಾವೆಲ್ಲರೂ ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ. ಒಂದಂತೂ ಸತ್ಯ, ನಿನ್ನೆ ಏನು ವಿಲನ್ ಅಂತ ಆ ಹುಡುಗನ್ನ ಬಿಂಬಿಸಲಾಗಿತ್ತು, ಅದು ಇವಾಗ ಫುಲ್ ಟರ್ನ್ ಆಗಿದೆ. ಯಾರು ವಿಂಗ್ ಕಮಾಂಡರ್ ಅಂತ ಹೇಳಿದ್ರು ಆತನೇ ಹುಡುಗನ ಮೇಲೆ ಹಲ್ಲೆ ಮಾಡಿರುವಂತಹ ಫುಟೇಜ್ ಹೊರಗಡೆ ಬಂದ ಮೇಲೆ ಪರಿಸ್ಥಿತಿ ಬದಲಾಗಿದೆ. ದಯವಿಟ್ಟು ಕರ್ನಾಟಕ, ಬೆಂಗಳೂರು ಕನ್ನಡಿಗರನ್ನ ಕೀಳಾಗಿ ಬಿಂಬಿಸುವ ಯಾವ ಪ್ರಯತ್ನಕ್ಕೂ ನಾವು ಮಾತ್ರ ಸುಮ್ಮನೆ ಇರಲ್ಲ ಅನ್ನೋ ಮೆಸೇಜ್ ಪಾಸ್ ಆಗಿದೆ.